ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ಟ್ರೆಂಡಿಂಗ್ನಲ್ಲಿರುವಂಥ ನಟ ಅಂದರೆ ಅದುವೇ Shishir ಅವರು. Shishir ಅವರು ಎಲ್ಲರಿಗೂ ಕೂಡ ಚಿರ ಪರಿಚಯ. ಕುಲವಧು ಧಾರಾವಾಹಿಯ ಮೂಲಕ, ಆ ಬಳಿಕ ಬೇರೆ ಬೇರೆ ಪ್ರಾಜೆಕ್ಟ್ ಧಾರಾವಾಹಿಗಳನ್ನು ಕೂಡ ಮಾಡ್ಕೊಬಂದ್ರು. ಮತ್ತೆ ಕನ್ನಡ ಸಿನಿಮಾದಲ್ಲಿಯೂ ಕೂಡ ಮಿಂಚುತ್ತಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳಲ್ಲಿಯೂ ಕೂಡ ನಡೆಸುತ್ತಿದ್ದಾರೆ, ಅವಕಾಶಗಳು ಕೂಡ ಸಿಗ್ತಿದೆ. ಕನ್ನಡ ಮಾತ್ರವಲ್ಲದೆ ತೆಲುಗಿನ ಧಾರಾವಾಹಿಗಳ ಮೂಲಕವೂ ಕೂಡ ಅಲ್ಲೂ ಇವರು ಚಿರಪರಿಚಯವಾದಂತಹ ಕಿರುತೆರೆ ನಟ. ತೆಲುಗಿನಲ್ಲಿ ಸಕ್ಸಸ್ಫುಲ್ ಹೀರೋ ಆಗಿ ಗುರುತಿಸಿಕೊಂಡಿದ್ದಾರೆ. ಅಲ್ಲೂ ಕೂಡ ಒಳ್ಳೊಳ್ಳೆ ಅವಕಾಶಗಳು ಸಿಕ್ಕಿದೆ. ಸದ್ಯಕ್ಕೆ ಎಲ್ಲರೂ ಕೂಡ ಸರ್ಚ್ ಮಾಡುತ್ತಿರುವುದು, ಹುಡುಕುತ್ತಿರುವಂತಹ ಪ್ರಶ್ನೆಗೆ ಒಂದು ಉತ್ತರ ಏನು ಅಂದ್ರೆ, Shishir ಅವರ ಪತ್ನಿ ಯಾರು, Shishir ಅವರ ಒಂದು ಮದುವೆಯ ಫೋಟೋಸ್, ಈ ರೀತಿ ಎಲ್ಲ ಒಂದು ಹುಡುಕ್ತಾ ಇದ್ದಾರೆ. ಆದ್ರೆ ಇಲ್ಲಿಯ ತನಕ ಎಲ್ಲೂ ಕೂಡ ತಮ್ಮ ಒಂದು ಮದುವೆ ವಿಚಾರದಾಗ್ಲಿ ಮತ್ತೆ ಫೋಟೋಸ್ಗಳಾಗ್ಲಿ ಎಲ್ಲೂ ಕೂಡ ಹಾಕೊಂಡಿಲ್ಲ. ಆದ್ರೆ ಇವರಿಗೆ ಮದುವೆ ಆಗಿದ್ದು ನಿಜ ಕೆಲವು ವರ್ಷಗಳ ಹಿಂದೆ. ಅದು ಏನಾಯಿತು, ಅವರ ಒಂದು ವಿಚಾರ ಆಗಿರ್ಬೋದು, ಪರ್ಸನಲ್ ಮ್ಯಾಟರ್ ಏನು ಕೂಡ ಯಾರಿಗಂದ್ರೂ ಕೂಡ ತಿಳಿದಿಲ್ಲ. ಆದ್ರೆ ಈಗ ಬಿಗ್ ಬಾಸ್ಗೆ ಬಂದಿದ್ದಾರಲ್ಲ, ಜನರಿಗೆ ಒಂದು ಕುತೂಹಲ ಜಾಸ್ತಿ ಆಗಿದೆ ಅವರ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳ್ಕೋಬೇಕು ಅಂತ. ಸೊ ಹೀಗಾಗಿ ಎಲ್ಲರೂ ಕೂಡ ಒಂದು ಸರ್ಚ್ ಆಗಿರ್ಬೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ Shishir ಅವರ ಬಗ್ಗೆ, ಅವರ ಒಂದು ಪತ್ನಿ ಯಾರು ಅಂತ ತಿಳ್ಕೊಳಕ್ಕೆ. ಸೊ ನಿಮ್ಗೆ ಅನ್ಸುತ್ತೆ, Shishir ಅವರ ಒಂದು ಪತ್ನಿ ಯಾರು ಎಂಬ ಒಂದು ವಿಚಾರ ಗೊತ್ತಿದೆ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ನಟ, ಡೌಟೇ ಇಲ್ಲ. Shishir ಅವರು ಕಿರುತೆರೆಯಲ್ಲಿ ತುಂಬಾನೇ ಒಂದು ಒಳ್ಳೆ ಸ್ಥಾನಮಾನ ಇಟ್ಕೊಂಡಿದ್ದಾರೆ, ಮತ್ತೆ ಒಳ್ಳೆ TRP material. Shishir ಅವರು ಖಂಡಿತವಾಗಿಯೂ ಕೂಡ ಫಿನಾಲೆ ತನಕ ಬಂದೇ ಬರ್ತಾರೆ ಅಂತ ಹೇಳ್ಬೋದು. Shishir ಅವ್ರನ್ನ ನೋಡಿದ್ರೆ ಯಾಕೋ ನಮ್ಮ ಕಾರ್ತಿಕ್ ಅವ್ರನ್ನೇ ನೋಡ್ದಂಗಾಗುತ್ತೆ. ಯಾಕಂದ್ರೆ ಬಿಗ್ ಬಾಸ್ 10 ಅಲ್ಲಿ ವಿಜೇತರಾಗಿದ್ರಲ್ಲ ಕಾರ್ತಿಕ್, ಸೊ ಅವರನ್ನ ನೋಡ್ದಂಗಾಗುತ್ತೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಸ್ಪೋರ್ಟಿವ್ ಆಗಿದ್ದಾರೆ ಮತ್ತೆ ಆಕ್ಟಿವ್ ಆಗಿದ್ದಾರೆ, ಎಲ್ಲರ ಜೊತೆ ಕೂಡ ಬೆರೆಯುತ್ತಿದ್ದಾರೆ Shishir ಅವರು.